ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚಿಸಿದ ಸಂವಿಧಾನವನ್ನು ಈ ದೇಶದಲ್ಲಿ ಜೀವಂತವಾಗಿರಿಸಬೇಕಾದರೆ ನಿಮ್ಮ ಮಕ್ಕಳಿಗೆ ಉತ್ತಮವಾದ ವಿದ್ಯಾಭ್ಯಾಸವನ್ನು ಕೊಡಿಸುವ ಮೂಲಕ ಅವರನ್ನ ಉನ್ನತ ಹುದ್ದೆಗೆ ಕಳಿಸಿಕೊಡುವಂತಾಗಬೇಕೆಂದು ಮೈಸೂರಿನ ಶಿವಯೋಗಿ ಉರಿಲಿಂಗಿ ಪೆದ್ದಿ ಮಠದ ಪೀಠಾಧ್ಯಕ್ಷರಾದ ಜ್ಞಾನಪ್ರಕಾಶ ಸ್ವಾಮೀಜಿಯವರು ಕರೆ ನೀಡಿದ್ದಾರೆ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ನೌಕರರ ಸಂಘ ಪುತ್ತೂರು ವಿಭಾಗದ ವತಿಯಿಂದ ಶುಕ್ರವಾರ ಮಡಿಕೇರಿಯ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಆವರಣದಲ್ಲಿ ನಡೆದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 134ನೇ ಜನ್ಮ ದಿನಾಚರಣೆಯಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಮಾತನಾಡಿದ ಅವರು, ಮಕ್ಕಳಿಗೆ ಪುಸ್ತಕ ಮತ್ತು ಬರವಣಿಗೆಯನ್ನು ಪರಿಚಯ ಮಾಡುವ ಮೂಲಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಜೀವಂತವಾಗಿ ಕಾಣಿಸಲು ಸಾಧ್ಯವಾಗುತ್ತೆ ಎಂದರು.
ಇವತ್ತೇನು ನಾವು ಇಲ್ಲಿ ಕುಳಿತಿದ್ದೀವಿ, ಕಾರ್ಮಿಕರಾಗಿದ್ದೀವಿ, 8 ಗಂಟೆ ಕೆಲಸ ಮಾಡ್ತಿದ್ದೀವಿ. ESI, PF ಆಗ್ಬೋದು, ಭವಿಷ್ಯ ನಿಧಿ ಆಗ್ಬೋದು, ಮೆಟರ್ನಿಟಿ ಲೀವ್ ಆಗ್ಬೋದು, ಹೆರಿಗೆ ಭತ್ಯೆಗಳಾಗ್ಬೋದು, ಮಹಿಳೆಯರಿಗೆ ಸಮಾನತೆ ಆಗ್ಬೋದು, ಮಹಿಳಾ ಹಕ್ಕುಗಳಾಗ್ಬೋದು, ಅಥವಾ ಪುರುಷರಿಗೆ ಎಲ್ಲ ಹಕ್ಕುಗಳು, TP, ZP, MP, MLA ಎಲ್ಲ ಹಕ್ಕುಗಳನ್ನ ಕೊಟ್ಟಂತಹ ಎಲ್ಲರ ಭಾಗ್ಯದ ಭಾಗ್ಯವಿಧಾತ ಯಾರು ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ನಾವೀಗ ಎಲ್ಲ ಭಾಗ್ಯಗಳು ಕೊಡ್ತಾ ಇದ್ದೀವಿ. ಈ ಭಾಗ್ಯದ ಹಿಂದೆ ಇನ್ನೊಬ್ಬ ಮಹಾಭಾಗ್ಯ ವಿಧಾತ ಯಾರಂದ್ರೆ ಅಂಬೇಡ್ಕರ್. ಅಂತ ಅಂಬೇಡ್ಕರ್ ಜಯಂತಿಯ ದಿವಸ ಎರಡೇ ವಿಷಯ ಹೇಳೋದು ನಾನು, ಮಳೆ ಬರ್ತಾ ಇದೆ. ಅಂಬೇಡ್ಕರ್ ಜೀವಂತ ಇರೋದು ಎರಡೇ ಜಾಗದಲ್ಲಿ, ಎರಡು ಜಾಗದಲ್ಲಿ ಜೀವಂತ ಇದ್ದಾರೆ. ಅದು ಯಾವ ಜಾಗದಲ್ಲಿ ಜೀವಂತ ಇದ್ದಾರೆ ಅಂದ್ರೆ, ಒಂದು ಪುಸ್ತಕದಲ್ಲಿ ಜೀವಂತ ಇದ್ದಾರೆ ಅಂಬೇಡ್ಕರ್. ನಾವು ಪುತ್ಥಳಿಗಳನ್ನ ಮಾಡಿ ಅಂಬೇಡ್ಕರ್ನ ಪುತ್ಥಳಿ ಕಡೆ ಮುಖ ಮಾಡ್ತಾ ಇದೀವಿ ಹೊರತು ಪುಸ್ತಕದ ಕಡೆ ಮುಖ ಮಾಡ್ತಿಲ್ಲ. ಅಂಬೇಡ್ಕರ್ ಅವರು ಜೀವಂತ ಇರೋದು ಪುಸ್ತಕದಲ್ಲಿ ಇರೋದ್ರಿಂದ ನಿಮ್ಮ ಮಕ್ಕಳಿಗೆ ಪುಸ್ತಕದ ಅಂಬೇಡ್ಕರ್ ಪರಿಚಯ ಮಾಡಿ, ಖಂಡಿತ ನಿಮ್ಮ ಮಕ್ಕಳು ಒಳ್ಳೆ ಅಧಿಕಾರಿ ಆಗ್ತಾರೆ. ಎರಡನೇದು, ಮೆರವಣಿಗೆ ಅಂಬೇಡ್ಕರ್ನ ಮಾಡ್ತಾ ಇದ್ದೀವಿ. ಮೆರವಣಿಗೆ ಅಂಬೇಡ್ಕರ್ ಮಾಡಿ, ಸ್ಫೂರ್ತಿಯಾಗಿ ಮಾಡಿ, ಮೆರವಣಿಗೆ ಅಂಬೇಡ್ಕರ್ಗಿಂತಲೂ ಅಂಬೇಡ್ಕರ್ ಬರವಣಿಗೆ ಕಡೆ ನಿಮ್ಮ ಮಕ್ಕಳಿಗೆ ನೀವು ಮುಖ ಮಾಡಿದ್ರೆ ನಿಜವಾಗ್ಲೂ ಅಂಬೇಡ್ಕರ್ ಅಲ್ಲಿ ಜೀವಂತ ಇರ್ತಾರೆ. ಒಂದು ಪುಸ್ತಕದಲ್ಲಿ, ಇನ್ನೊಂದು ಪೆನ್ನಲ್ಲಿ. KSRTC driver ಮಗ ಡ್ರೈವರ್ ಆಗೋದು, ಕಂಡಕ್ಟರ್ ಮಗ ಕಂಡಕ್ಟರ್ ಆಗೋದು ಅದು ಸಾಧನೆ ಅಲ್ಲ. ಬೀದರ್ನ ಹುಮ್ನಾಬಾದ್ನಲ್ಲಿ KSRTC driver ಮಗ DC, IAS Anurag ಅಂತ. ಡ್ರೈವರ್ ಮಗ, KSRTC driver ಮಗ IAS pass ಮಾಡಿ DC ಆಗಿದ್ದಾನೆ. ಇದು ಅಂಬೇಡ್ಕರ್ ಸಂವಿಧಾನ. ಹಾಗಾಗಿ ಅಂಬೇಡ್ಕರ್ ಸಂವಿಧಾನ ಜೀವಂತ ಇರಿಸಬೇಕು ಅಂದ್ರೆ ನಿಮ್ಮ ಮಕ್ಕಳು ಉನ್ನತವಾದಂತಹ ಹುದ್ದೆಗಳಲ್ಲಿ ಇರಬೇಕು. ಆಗ ಅಂಬೇಡ್ಕರ್ ಜೀವಂತ ಇರ್ತಾರೆ. ಇಲ್ಲದೆ ಅಂದ್ರೆ ಏನಾಗುತ್ತಪ್ಪ ಅಂದ್ರೆ, ನಾವು ಬಾಬಾ ಸಾಹೇಬ್ರ ಜಯಂತಿ 134, 135, 136, 137, ಸಂಖ್ಯೆ ಜಾಸ್ತಿ ಆಗಿದೆ ಹೊರತು ನಮ್ಮ ರಿಸಲ್ಟ್ ಏನು, ಔಟ್ಪುಟ್ ಏನು?
ಇದು ಬಹಳ ಇಂಪಾರ್ಟೆಂಟು. KSRTCಯ ಏನು ಇವತ್ತು ಕಾರ್ಯಕ್ರಮ ಮಾಡ್ತಾ ಇದ್ದೀರಿ, ಜಾತಿ ಧರ್ಮ ಇಲ್ಲದೆ ಇರತಕ್ಕಂಥ ಇಲಾಖೆ ಯಾವುದಂದ್ರೆ ನಿಮ್ಮದೇ KSRTC. ಯಾರು ಜಾತಿ ಕೇಳಿ ಬಸ್ ಹತ್ಸಗಳಂಗೂ ಇಲ್ಲ, ಇಳಿಸಂಗೂ ಇಲ್ಲ, ಯಾರು ಕೇಳಂಗೇ ಇಲ್ಲ. ಜಾತ್ಯಾತೀತ ಸಂಸ್ಥೆ, ಧರ್ಮಾತೀತ ಸಂಸ್ಥೆ ನಿಮ್ದು, ಎಲ್ಲರೂ ಒಟ್ಟು ಕೂತ್ಕೊಳ್ಳೋ ಸಂಸ್ಥೆ ನಿಮ್ದು. ಹಂಗಾಗಿ ಅಂಬೇಡ್ಕರಿಸಂ ಅಂದ್ರೆ ಏನಪ್ಪಾ ಅಂದ್ರೆ, ಅಂಬೇಡ್ಕರಿಸಂ ಅಂದ್ರೆ ಸ್ವಾಭಿಮಾನ ಮತ್ತು ಘನತೆ. ಸ್ವಾಭಿಮಾನ, ಸೆಲ್ಫ್ ರೆಸ್ಪೆಕ್ಟ್, ಕಾಯಕಕ್ಕೆ ಗೌರವ ಕೊಡ್ಬೇಕು, ವೃತ್ತಿಗೆ ಗೌರವ ಕೊಡ್ಬೇಕು, ದುಡಿಯೋ ವರ್ಗದಲ್ಲಿ ನಾವು ಶ್ರಮವನ್ನು ನೋಡ್ಬೇಕು. KSRTCನಲ್ಲಿ ಕಂಡಕ್ಟರ್ ಡ್ರೈವರ್ ಇಲ್ಲ ಅಂದ್ರೆ ಉಳಿಯೋದೇ ಇಲ್ಲ, ಅದು ಅವರೇ ಪಿಲ್ಲರ್. ಅಂತ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಏನಿವತ್ತು ನೌಕರ ವರ್ಗದವರು ಇದ್ದೀರಿ, ನೀವೆಲ್ಲರೂ ಒಟ್ಟಿಗೆ ಸೇರಿ ಈ ಕಾರ್ಯಕ್ರಮನ ಮಾಡ್ತಾ ಇದ್ದೀರಿ. ದೇವಸ್ಥಾನ ಕಟ್ಸಿದ್ರೆ ಒಬ್ಬ ಶ್ರೀಮಂತ ಏನ್ ಮಾಡ್ತಾನೆ, ದೇವಸ್ಥಾನ ಕಟ್ಟಿಸ್ತಾನೆ, ಆ ಹಿಂದೂಗಳು ಮಾತ್ರ ಹೋಯ್ತಾ ಇರ್ತಾರೆ. ಇದೇನಪ್ಪ ಹಿಂದೂಗಳೇ ಹೋಯ್ತಾರಲ್ಲ ಅಂತ ಒಂದು ಚರ್ಚು ಕಟ್ಟಿಸ್ತಾನೆ, ಅಲ್ಲಿ ಹಿಂದೂಗಳು ಹೋಗಲ್ಲ, ಕ್ರೈಸ್ತರು ಹೋಯ್ತಿರ್ತಾರೆ. ಇವೆರಡನ್ನೂ ಬಿಟ್ಬಿಟ್ಟು ಮಸೀದಿ ಕಟ್ಟಿಸ್ತಾನೆ ತಡಿ ನೋಡುವ ಅಂತ ಅಲ್ಲಿ ಬರೀ ಮುಸ್ಲಿಮ್ರು ಹೋಯ್ತಿರ್ತಾರೆ. ಇವನ್ ತಲೆ ಕೆಟ್ಟೋಗ್ಬಿಡ್ತದೆ, ಏನಪ್ಪ ಅಲ್ಲಿ ಅಲ್ಲಿ ಸೇರ್ತಾರೆ ಅಂದ್ರೆ ಅಲ್ಲೂ ಸೇರಲ್ಲ, ಇಲ್ಲಿ ಸೇರೋದು ಇಲ್ಲೂ ಸೇರಲ್ಲ, ಅಲ್ಲಿ ಸೇರ್ಕಂದ್ರೆ ಅಲ್ಲೂ ಸೇರಲ್ಲ, ಎಲ್ಲರೂ ಸೇರೋ ಜಾಗ ಯಾವುದು ಅಂತ ಯೋಚನೆ ಮಾಡ್ಬಿಟ್ಟು ಒಂದ್ 4 ಬಾತ್ರೂಮು, ಒಂದ್ 4 ಸ್ನಾನದ ಮನೆ, ಒಂದ್ 4 ಲೆಟ್ರಿನ್ ಕಟ್ಟಿಸ್ತಾನೆ. ಎಲ್ಲರೂ ಅಲ್ಲಿಗೆ ಹೋಗಿ ಶುರು ಆಯ್ತಾರೆ. ಇವರು ಹೋಯ್ತಾರೆ, ಅವರು ಹೋಯ್ತಾರೆ, ಎಲ್ಲರೂ ಹೋಯ್ತಾರೆ. ಬಸ್ ಸ್ಟ್ಯಾಂಡ್ ಕಟ್ಟಿಸಿದ್ರೆ ಎಲ್ಲರೂ ಬಂದು ಕೂತ್ಕೊಳ್ತಾರೆ. ಪ್ರಯಾಣಿಕರ ತಂಗುದಾಣ ಅಂತ ಕಟ್ಟಿಸಿದ್ರೆ ಎಲ್ಲರೂ ಬಂದು ಕೂತ್ಕೊತಾರೆ.
ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಮಡಿಕೇರಿ ಶಾಸಕ ಡಾಕ್ಟರ್ ಮಂತ್ರಗೌಡ, ಕೇವಲ ಗಂಡು ಮಕ್ಕಳಿಗೆ ಮಾತ್ರವಲ್ಲದೆ ಹೆಣ್ಣು ಮಕ್ಕಳಿಗೂ ಉನ್ನತ ಶಿಕ್ಷಣ ಕೊಡಿಸುವ ಮೂಲಕ ಸಮಾನತೆಯನ್ನು ಎತ್ತಿ ಹಿಡಿಯಬೇಕೆಂದು ಕರೆ ನೀಡಿದರು. ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರ ಸಹಕಾರದಿಂದ ಕುಶಾಲನಗರದಲ್ಲಿ ಬಸ್ ಡಿಪೋ ನಿರ್ಮಾಣವಾಗ್ತಾ ಇದ್ದು, ಕೊಡಗಿಗೆ ಕೆಎಸ್ಆರ್ಟಿಸಿಯ ಪ್ರತ್ಯೇಕ ವಿಭಾಗ ಸ್ಥಾಪನೆಗೆ ಸರ್ಕಾರದ ಮಟ್ಟದಲ್ಲಿ ಮಾತುಕತೆ ನಡೆಸ್ತಾ ಇರುವುದಾಗಿ ಹೇಳಿದರು.
ನನ್ನ ಮೇಲೆ ಒತ್ತಡ ಜಾಸ್ತಿ ತಂದಿದ್ದಾರೆ ಅಂತ ನನ್ನ ಅಭಿಪ್ರಾಯ. ಕಾರಣ ಏನಂತಂತಂದ್ರೆ, ಆಗದ ಕೆಲಸ ಸುಲಭವಾಗಿ ಇಲ್ಲಿ ಗಂಟ ಮಾಡ್ಬಿಟ್ಟಿದ್ದೀವಿ. ಕುಶಾಲನಗರ ಡಿಪೋ ಕೇಳಿದ ಸಂದರ್ಭದಲ್ಲಿ ಹಲವಾರು ವರ್ಷದಲ್ಲಿ ಸನ್ಮಾನ್ಯ ಈ ವೇದಿಕೆ ಮೇಲೆ ನಿಜವಾಗ್ಲೂ ನಾವು ಯಾರಿಗೆ ಹೇಳ್ಬೇಕು ಅಂತಂದ್ರೆ ಸನ್ಮಾನ್ಯ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಸಾಹೇಬ್ರವ್ರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಕ್ಷೇತ್ರದ ಬಗ್ಗೆ ನಾವು ಹೇಳಿದ ಕೆಲಸನೂ ಪಾಪ ಮಾಡ್ಕೊಟ್ಟವ್ರೆ ಅಂತ ಅವ್ರಿಗೆ ನನ್ನ ವೈಯಕ್ತಿಕವಾಗಿ, ಸಂಘದ ಪರವಾಗಿ, ಅದೇ ರೀತಿ ಸಾರ್ವಜನಿಕ ಪರವಾಗಿ ಅವ್ರಿಗೆ ಅಭಿನಂದನೆ ತಿಳಿಸಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಕುಶಾಲನಗರ ತಾಲೂಕು 2013-19ನೇ ಇಸ್ವಿಲಿ ಯಾವಾಗ ನೇಮಕ ಆಯಿತು, ಎಷ್ಟೋ ಕಾಮಗಾರಿಗಳು ತಾಲೂಕು ವಿಭಾಗದಲ್ಲಿ ಒಂದು ಕೇಂದ್ರಕ್ಕೆ ಕಾರ್ಯಕ್ರಮಗಳು ನಡಿಬೇಕಾಗಿತ್ತು. ಯಾಕೆ ಕಾರಣಕ್ಕಾಗ್ಲಿಲ್ಲ ಅಂತ ನನಗೆ ಪ್ರಶ್ನೆ ಮಾಡಕ್ಕೆ ನಾನು ಹೋಗೋದಿಲ್ಲ. ನಾನು ನಿಜವಾಗ್ಲು ಅಂಕಲ್ ಇದೊಂದು ಆಗ್ಲೇಬೇಕು ನಮಗೆ. ಕುಶಾಲನಗರದಲ್ಲಿ ಒಂದು ಬಸ್ ಡಿಪೋ ಬರೀ 95 ಶೆಡ್ಯೂಲ್ಗಳವೆ ನಮ್ಮ ಡಿಸ್ಟ್ರಿಕ್ಟ್ ಅಲ್ಲಿ. 3,500 ಕಿಲೋಮೀಟರ್ ರೂರಲ್ ರೋಡ್ಸ್ ಇದೆ. ಅದೇ ರೀತಿಲಿ MDRಗಳು ಅಷ್ಟೊಂದಿದೆ. ನಮ್ಗೊಂದು ಇನ್ನೊಂದು ಡಿಪೋ ಬೇಕಾಗುತ್ತೆ, ಒಂದು 80-70 ಶೆಡ್ಯೂಲ್ಗಳು ಹೊಸಾದ್ ಬೇಕಾಗುತ್ತೆ ಅಂತ ಸಂದರ್ಭದಲ್ಲಿ ನಾನು ನಿಜವಾಗ್ಲೂ ಮಾಡ್ಕೊಡ್ತೇನೆ ಅಂತ ನನಗೆ ಗೊತ್ತಿರ್ಲಿಲ್ಲ. ಅದೆಷ್ಟು ದುಡ್ಡಾಗುತ್ತೆ ಬಂತಾರ ಅಂತಂದ್ರು. ಸರ್, ನಿಮ್ ಡಿಪಾರ್ಟ್ಮೆಂಟ್ ಅಲ್ಲಿ ಒಂದು ಎರಡು ಮಂಜೂರಾತಿ ಮಾಡಿ ಆ ಕೆಲಸ ಪ್ರಾರಂಭ ಆಗಿದೆ. ಕೆಲಸ ಆದ ನನ್ನ ಅನ್ಸಿಕೆ ಇನ್ನೊಂದು ಈ ಮಳೆಕಾಲ ಆದ್ಮೇಲೆ ಡಿಸೆಂಬರ್ ಜಾನ್ವರಿಗೆ ನಮ್ಮ ಕುಶಾಲನಗರ ಡಿಪೋನ ಅಂದ್ರೆ ಶನಿವಾರ ಸಂತೆ ಬಸ್ ಸ್ಟ್ಯಾಂಡ್ ಇರ್ಬೋದು, ಅಶ್ವಮೇಧ 5 ಬಸ್ಸಲ್ಲಿ K12 number ಆಗ್ಬೋದು. ನೀವು ಹೇಳ್ದಂಗೆ ಆಸಕ್ತಿ ನಮ್ಮಲ್ಲಿ ಇರ್ಬೇಕು. ಪಾಪ ನೀವು ನಿರಂತರವಾಗಿ ಬೇಡಿಕೆ ನಮ್ಮ ಇಲಾಖೆ ವತಿಯಿಂದ ಸಿಬ್ಬಂದಿಗಳು ನಮ್ಗೆ ನಿರಂತರವಾಗಿ ಹೇಳ್ಕೊಂಡ್ ಬಂದಂತ ಸಂದರ್ಭದಲ್ಲಿ ನಾವು ನಿಮ್ ಕೈ ಜೋಡಿಸಿ ಕೆಲಸಗಳು ಮಾಡ್ಕೊಂಡ್ರೆ 100ಕ್ಕೆ 100 ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ಅದೇ ರೀತಿಯಲ್ಲಿ ನೀವು ಹೇಳ್ದಂಗೆ ನೀವು ಬೇಡಿಕೆ ಇಡಕ್ಕಿಂತ ಮುಂಚೆನೆ ನಾನು ಸರ್ಕಾರಕ್ಕೆ ನಮ್ ಡಿವಿಷನ್ ಆಗ್ಲೇಬೇಕು ಅಂತ ನಾವು ಹಠ ಹಿಡಿತಾ ಇದೀವಿ ಅಲ್ಲಿ ಬೆಂಗಳೂರಲ್ಲಿ. ಕಾರಣ ಅಂತ ಏನಂತಂದ್ರೆ ಪಾಪ ಪುತ್ತೂರವ್ರಿಗೇನು ಅನ್ಯಾಯ ಆಗ್ಬಾರ್ದು ಅಂತಲ್ಲ, ಮಾತ್ರ ಆ ನೋವುಗಳು ನಮಗೂ ಗೊತ್ತಾಗುತ್ತೆ. ಯಾಕಂದ್ರೆ ಸಿಬ್ಬಂದಿಗಳಿಗೆ ಒಂದ್ಸಲಿ ಒಳಗ್ ಬಂದಾದ ನಂತರ ಅಲ್ಲಿಂದ ಹೊರಗಡೆ ಹೋಗೋದು ತುಂಬಾ ಆದಷ್ಟು ಸಿಬ್ಬಂದಿಗಳು ನೀವ್ ಹೇಳ್ದಂಗೆ ಕೊನೆಯ ಆಸೆ ಅಂದ್ರೆ ಲಾಸ್ಟ್ ಅಲ್ಲಿ ತಗೋತಾರೆ. ಅದ್ರಲ್ಲಂತೂ ಮೈಸೂರ್ ಹತ್ರ ಹಾಸನ್ ಡಿವಿಷನ್ ಹತ್ರ ಇರೋದ್ರಿಂದ ಈ ಕಡೆಯಿಂದ ಓಡಾಡಕ್ಕಂತ ಸಂದರ್ಭದಲ್ಲಿ ಆ ಟ್ರಾನ್ಸ್ಫರ್ಗೆ ಪುತ್ತೂರಲ್ಲಿ ಹೊರಗಡೆ ಹೋಗ್ಲಿಕ್ಕೆ ತುಂಬಾ ಕಷ್ಟ ನಮ್ಮ ಸಿಬ್ಬಂದಿಗಳಿಗೆ. ಮಾತ್ರ ಅದ್ರಲ್ಲೂ ಅಡ್ಜಸ್ಟ್ ಮಾಡ್ಕೊಂಡು ನಮ್ಮ ಸ್ನೇಹಿತರುಗಳು ಸಿಬ್ಬಂದಿಗಳು ಕಷ್ಟಪಟ್ಟು ಇದ್ರಂತ ಸಂದರ್ಭದಲ್ಲಿ ಕೆಲಸ ಮಾಡ್ತಾರೆ ಅಂತಂದ್ರೆ ನಮ್ಮ ನೌಕರ ಸಂಘದ ಎಲ್ಲ ಸಿಬ್ಬಂದಿಗಳಿಗೆ ನಿಮಗೂ ಅಭಿನಂದನೆ ತಿಳಿಸಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಮಡಿಕೇರಿಲಿ ಆ ಮಟ್ಟಕ್ಕೆ ಅಷ್ಟು ಸಮಸ್ಯೆಗಳಿಲ್ಲ. ಮಾತ್ರ ನಿರಂತರವಾಗಿ ನೀವು ಹೇಳ್ದಂಗೆ ಟೈಮಿಂಗಿಗೆ ಕೀಪ್ ಅಪ್ ಮಾಡೋರೆ. ಕೆಲವು ಟೈಮಲ್ಲಿ ನಮ್ಮ ಮೆಹಬೂಬ್ ಅವ್ರು ಇದ್ರು ಇಲ್ಲಿ ಎಲ್ಲ ಹೋಗ್ಬಿಟ್ಟವ್ರೆ, ಯಾಕಂದ್ರೆ ಅವ್ರಿಗೆ ಜಾಸ್ತಿ ನಮಗೆ ಚರ್ಚೆಗಳಿದ್ದು. ಕೆಲವು ರೂಟ್ಗಳು ಹೊಸ ರೂಟ್ಗಳಾಗಂತ ಸಂದರ್ಭದಲ್ಲಿ ಸ್ಥಳೀಯವ್ರಿಗೆ ಟೈಮಿಂಗ್ ಸಿಕ್ಕಲ್ಲ, ಕೆಲವರಿಗೆ ನಾನು ಈ ಬಸ್ಸು ಕೆಟ್ಟೋಗಿದೆ ನಾನು ಕೂರೋದಿಲ್ಲ ಅಂತ ಹಲವಾರು ಆ ಥರ ಸಮಸ್ಯೆ ಬಂದಿರೋದ್ರಿಂದ ಕೆಲವು ಏರಿಯಾಗಳಲ್ಲಿ ಎಸ್ಪೆಷಲಿ ಈ ಮಡಿಕೇರಿ ತಾಲೂಕಿನ ಓಡಾಡಂತ ಜಾಗಗಳಲ್ಲಿ ನಮ್ಮ ಗಾಳಿಬೀಡು ಇರ್ಬೋದು, ನಮ್ಮ ಈ ಮುಟ್ಲು ಹಮ್ಯಾಳ್ ರಸ್ತೆ ಇರ್ಬೋದು, ಆ ಥರದ್ದು ಒಂದೊಂದು ಸ್ವಲ್ಪ ಸೂಕ್ಷ್ಮ ಇರೋಂಥ ಜಾಗಕ್ಕೆ ನಾವು ಒಂದು ಸ್ವಲ್ಪ ಹೆಚ್ಚಿನ ಗಮನ ಕೊಡಬೇಕು ಅಂತ ನಿಮ್ಮ ಇಲಾಖೆ ಮುಖಾಂತರ ನಾನು ಹೇಳಕ್ ಇಷ್ಟಪಡ್ತೀನಿ.
ಪ್ರಾಸ್ತಾವಿಕವಾಗಿ ಮಾತನಾಡಿದ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಎಫ್ಎಚ್ ಜಕ್ಕಪ್ಪನವರ್, ಜಗತ್ತಿನಲ್ಲಿಯೇ ಅತಿ ಹೆಚ್ಚು ಪದವಿ ಪಡೆದ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದ ಸಂವಿಧಾನದ ಮೂಲಕ ನಮಗೆ ಎಲ್ಲ ಹಕ್ಕುಗಳನ್ನು ನೀಡಿದ್ದಾರೆಂದರು. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಕೆಎಸ್ಆರ್ಟಿಸಿ ನೌಕರರನ್ನ ಸರ್ಕಾರಿ ನೌಕರರನ್ನಾಗಿಸುವ ಭರವಸೆ ನೀಡಲಾಗಿತ್ತು. ಮಡಿಕೇರಿ ಕ್ಷೇತ್ರದ ಶಾಸಕ ಮಂತರಗೌಡ ಈ ಬಗ್ಗೆ ಧ್ವನಿ ಎತ್ತಿದ್ರೆ ಸರ್ಕಾರ ಖಂಡಿತವಾಗಿಯೂ ಸ್ಪಂದಿಸುತ್ತದೆ ಎಂದರು. ಕಾರ್ಯಕ್ರಮಕ್ಕೆ ಮುಖ್ಯ ಭಾಷಣಕಾರರಾಗಿ ಆಗಮಿಸಿದ್ದ ರವಿಕೀರ್ತಿ ನಾಗಪುರ ಅವರು ಅಂಬೇಡ್ಕರ್ ವಿಚಾರಧಾರೆಗಳ ಬಗ್ಗೆ ಮಾತನಾಡಿದರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಮನೆತನಕ್ಕೂ ಯಾವುದೇ ಭಿನ್ನವಾದಂಥ ವೀರರ ನಾಡಿನಲ್ಲಿ ಅವರಿಗೆ ಸಮರ್ಪಿತ ಆಗತ್ತಂತಂದ್ರೆ ನಾವು ಬಹಳ ಆನಂದ ಪಡಬೇಕು ಅಂತ ನಾನು ಆಸೆ ಪಡ್ತಿದ್ದೇನೆ. ನನಗನ್ಸುತ್ತೆ ನಾವು ಮಾತಾಡ್ತಾ ಬರ್ತಿರ್ತೇವೆ. ಇವತ್ತು ನಾವು ಉರುಕೊಂದು ನಮ್ಮ ಜ್ಞಾನ ಪ್ರಕಾಶ್ ಸ್ವಾಮಿಗಳ ಬಗ್ಗೆ ಮಾತಾಡ್ತಿರ್ತೇನೆ ನಾನು. ಏನಂತಂದ್ರೆ ಬಹುಶಃ 27 ಮಠ ಅದಾವ್ರ ಬ್ರಾಂಚ್, ಬಹಳ ಮಠಗಳನ್ನ ನಾನು ಆದ್ರೆ ಯಾವಾಗ ಜ್ಞಾನ ಪ್ರಕಾಶ್ ಸ್ವಾಮೀಜಿಯವರು ಬುದ್ಧ ಬಸವ ಅಂಬೇಡ್ಕರ್ ಅಂತ ಹೇಳ್ಕೊಂಡು ಹೊಂಟರು, ಕನ್ನಡ ನಾಡಿನಲ್ಲಿ ಒಂದು ಸಂಚಲನ ಉಂಟು ಮಾಡಿ ನಾವು ಎಲ್ಲಾರ ಕಾರ್ಯಕ್ರಮ ಮಾಡಿದ್ರೆ ಜ್ಞಾನ ಪ್ರಕಾಶ್ ಸ್ವಾಮೀಜಿಯವರು ಬೇಕು ಅನ್ನುವಂಥ ಮಾತಿನಲ್ಲಿ ಇವತ್ತು ನಾವು ಕೂತ್ಕೊಂಡಿದ್ದೇವೆ. ಅಷ್ಟು ಪ್ರಖರವಾಗಿ ಮಾತಾಡ್ತಿರುವಂತ ಯಾಕಂದ್ರೆ ಅವರೊಳಗೆ ಅಂಬೇಡ್ಕರ್ ತುಂಬ್ಕೊಂಡ್ಬಿಟ್ಟಿದ್ದಾರೆ, ಬುದ್ಧ ಬಸವ ತುಂಬ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ಸಂಜೆವರೆಗೆ ಸುಪ್ರೀಂ ಕೋರ್ಟ್ನಿಂದ ಹಿಡ್ಕೊಂಡು ಎಲ್ಲ ಕಡೆ ಚರ್ಚೆ ಆಗ್ತಿರೋದು ಹೇಗೆ ಅಂತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೆ ಹೇಳಿದ್ರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೀಗೆ ಹೇಳಿದ್ರು ಅಂತೇಳಿ. ನಾವು KSRTC SC ST employees union ನಾನು 1978ರಲ್ಲಿ ಪ್ರಾರಂಭ ಆಗಿರುವಂಥದ್ದು. ತುಂಬಾ ಹಳೆಯ ಸಂಘಟನೆ, ರಾಜ್ಯದಲ್ಲೇ ಬಲಿಷ್ಠವಾದ ಸಂಘಟನೆ. ಇದಕ್ಕೊಂದು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿನೂ ಇದೆ, ಸ್ವಂತ ಕಚೇರಿನೂ ಇದೆ, ರಿಜಿಸ್ಟ್ರೇಷನ್ ಇದೆ, ರಿನ್ಯೂವಲ್ ಇದೆ. ಆ ನಂತರ ಇಡೀ ಕರ್ನಾಟಕದಲ್ಲಿ ಈ ರಾಜ್ಯದ ನಾವೇನು ನಿಗಮಗಳು ಅಂತೇವೆ ಅಥವಾ ಸಾರ್ವಜನಿಕ ಉದ್ಯಮಗಳಂತಿದ್ದೇವೆ, ಈ ಸಾರ್ವಜನಿಕ ಉದ್ಯಮಗಳಲ್ಲಿ ಈ ರೋಸ್ಟರ್ ಸಿಸ್ಟಮ್ ಅನ್ನ ಸರಿಯಾಗಿ ಪಾಲನೆ ಮಾಡಿ 30,000 ಬ್ಯಾಕ್ಲಾಗ್ ಅನ್ನ ತುಂಬಿದಂತ ಯಾವ್ದಾದ್ರು ಸಾರ್ವಜನಿಕ ಉದ್ಯಮ ಇದ್ರೆ ಅದು KSRTC ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ನಮ್ಮಲ್ಲಿ ಯಾರು ಡಿವಿಷನಲ್ ಕಂಟ್ರೋಲ್ ಇರೋದಿಲ್ಲ, ಆದ್ರೆ ಸುಮಾರು ಇವತ್ತು 10 ಡಿವಿಷನಲ್ ಕಂಟ್ರೋಲ್ಗಳಿದ್ದಾರೆ. ಅಧಿಕಾರಿ ಮಟ್ಟದಲ್ಲಿ ಸಾಕಷ್ಟು ಅಧಿಕಾರಿಗಳಿದ್ದಾರೆ. ಸ್ವಾಮಿಗಳ ಗಮನಕ್ಕೆ ಒಂದು ತರ್ತಾ ಇದ್ದೇನೆ. ನಾನು ಅಧ್ಯಕ್ಷನಾಗಿ 27 ವರ್ಷದಿಂದ ನಾನು ಅಧಿಕಾರ ಸ್ವೀಕಾರ ಮಾಡಿದಾಗ ಇಲ್ಲಿ 1 ಲಕ್ಷ ನೌಕರರಿಗೆ 1,15,000 ಶಿಸ್ತು ಕ್ರಮಗಳಿದ್ವು. ನನಗೊಂದು ದೊಡ್ಡ ದೊಡ್ಡ ಸವಾಲಾಯ್ತು. ನಾನು ಕಾರಲ್ಲಿ ಬರುವಾಗ ರವಿ ಪ್ರಕಾಶ್ ಹೇಳ್ತಾ ಇದ್ದೆ, ಗೋಕುಲ್ ರಾಮ್ ಅಂತ ಇದ್ರು ಇಲ್ಲಿ, ಅವರು DCನೂ ಆಗಿದ್ರು, ಅವರು MD ಇದ್ರು. ಸರ್ ಇದು ಏನಿದು, what is this? ಒಬ್ಬ ಒಳ್ಳೆ ಆರೋಗ್ಯಕರವಾದಂತಹ ಸಾರ್ವಜನಿಕ ಉದ್ಯಮ ಅಂದ್ರೆ 10% ಹೆಚ್ಚಿಗೆ ಶಿಸ್ತು ಕ್ರಮ ಇರಬಾರ್ದು ಅಂತೇಳಿ. ಇಲ್ಲಿ ವಕೀಲರದೇ ದೊಡ್ಡ ದರ್ಬಾರು, ಜಿಲ್ಲಾ ನಿವೃತ್ತ ನ್ಯಾಯಾಧೀಶರು, ವಿಚಾರಣಾಧಿಕಾರಿಗಳು, ಅಷ್ಟು ನಮ್ಮ ಸಂಘ ಹೋರಾಟ ಮಾಡಿ ಇವತ್ತು ಕನಿಷ್ಠ 25%ಕ್ಕಿಂತ ಹೆಚ್ಚು ಶಿಸ್ತು ಕ್ರಮ ಇರಬಾರ್ದು ಅಂತ ಹೇಳಿ ನಾವು ತೀರ್ಮಾನ ತಗೊಂಡದಕ್ಕೆ ಇವತ್ತು ಎಲ್ಲರಿಗೂ ಬಹಳ ನೋವಾಗಿದೆ. ಯಾಕಂದ್ರೆ ಈ ಡಿಫಾಲ್ಟ್ ಸೆಕ್ಷನ್ ನಲ್ಲಿ ಓಡಾ.
ಕೆಎಸ್ಆರ್ಟಿಸಿ ಪುತ್ತೂರು ವಿಭಾಗದ ವಿಭಾಗೀಯ ನಿಯಂತ್ರಣಾಧಿಕಾರಿ ಅಮಲಿಂಗಯ್ಯ ಬಿ ಹೊಸಪೂಜಾರಿ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ನೌಕರರ ಸಂಘದ ಪದಾಧಿಕಾರಿಗಳು ಸೇರಿದಂತೆ ವಿವಿಧ ದಲಿತ ಪರ ಸಂಘಟನೆಗಳ ಪ್ರಮುಖರು ಪಾಲ್ಗೊಂಡಿದ್ದರು. ಪ್ರಾಧ್ಯಾಪಕ ಜಯಕುಮಾರ್ ನಿರೂಪಿಸಿ ಸ್ವಾಗತಿಸಿ ವಂದಿಸಿದರು.
164ನೇ ಹುಟ್ಟುಹಬ್ಬ ಆಚರಣೆಯನ್ನು ಎಲ್ಲ ನೌಕರರು ಮತ್ತು ಅಧಿಕಾರಿಗಳ ಹಾಗೂ ಸಾರ್ವಜನಿಕ ಬಂಧುಗಳು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ.